ವಿಜಯ ರಾಘವೇಂದ್ರ ಮತ್ತೆ Meghana Raj ಅವರು ಉತ್ತಮವಾದಂತಹ ಸ್ನೇಹಿತರು. ಈ ಒಂದು ಸ್ನೇಹ ಬಾಂಡ್ ಯಾವ ರೀತಿ ಇದೆ ಅಂದ್ರೆ ಫ್ಯೂಚರ್ ನಲ್ಲೂ ಕೂಡ ಇದೇ ಒಂದು ಸ್ನೇಹವನ್ನ ಕಾಪಾಡಿಕೊಂಡು ಹೋಗ್ತಾರೆ. ತುಂಬಾ ಜನ ಏನೇನೋ ಮಾತನಾಡ್ತಾರೆ, ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ವಿಜಯ ರಾಘವೇಂದ್ರ ಅವರು. ಅವರ ಒಂದು ಫ್ರೆಂಡ್ಶಿಪ್ ಅವರಿಗೆ ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ವಿಜಯ ರಾಘವೇಂದ್ರ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಮೇಘನಾ ಅವರು ಕೂಡ ಅಷ್ಟೇನೆ. ಇನ್ನ ತುಂಬಾ ಜನ ಕೇಳುವಂತದ್ದು ಒಟ್ಟಿಗೆ ಸಿನಿಮಾವನ್ನ ಮಾಡಿ, ಮೇಘನಾ ಮತ್ತೆ ವಿಜಯ ರಾಘವೇಂದ್ರ ಉತ್ತಮವಾದಂತಹ ಗೆಳೆಯರಲ್ವ, ಸೊ ಇಬ್ಬರ ಒಂದು ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಸೂಪರ್ ಡೂಪರ್ ಹಿಟ್ ಕೂಡ ಆಗುತ್ತೆ ಅಂತ ಕೂಡ ಮಾತನಾಡ್ಕೋತಾರೆ. ಖಂಡಿತ ಆ ರೀತಿಯ ಒಂದು ಸ್ಕ್ರಿಪ್ಟ್ ಸಿಕ್ಕರೆ, ಆ ರೀತಿಯ ಒಂದು ಸ್ಟೋರಿ ಸಿಕ್ಕರೆ ಮಾಡೇ ಮಾಡ್ತಾರೆ ವಿಜಯ ರಾಘವೇಂದ್ರ ಅವರು ಮತ್ತೆ ಮೇಘನಾ ಅವರು. ವಿಜಯ ರಾಘವೇಂದ್ರ ಸದ್ಯಕ್ಕೆ ಎರಡು ಮೂರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಮೇಘನಾ ಅವ್ರಿಗೂ ಕೂಡ ಅಷ್ಟೇ ಒಳ್ಳೊಳ್ಳೆ ಸಿನಿಮಾ ಪ್ರಾಜೆಕ್ಟ್ಗಳು ಕೂಡ ಸಿಗುತ್ತಿದ್ದು, ಮಗನನ್ನ ನೋಡಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿರುವಂತಹ Meghana Raj ಸ್ವಲ್ಪ ಮಗನನ್ನು ಕೂಡ ಒಂದು ರೀತಿಯಲ್ಲಿ ಶಾಲೆಯಲ್ಲಿ ಕಂಪ್ಲೀಟ್ ಆಗಿ ವಿದ್ಯಾಭ್ಯಾಸ ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಕೊಡಿಸ್ಬೇಕೆಂಬ ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಮತ್ತೆ ಮನೆಗೆ ಬಂದಂತಹ ಮಗನನ್ನ ಕಂಪ್ಲೀಟ್ ಆಗಿ ಯಾವ ರೀತಿ ಹೋಮ್ ವರ್ಕ್ ಬರೆಸುವಂತದ್ದು ಎಲ್ಲವನ್ನೂ ಕೂಡ ಅವರೇ ಟೇಕ್ ಕೇರ್ ಮಾಡ್ತಾರೆ. ಇನ್ನ ತಂದೆ ಅದ್ಭುತವಾದಂತ ತಂದೆ ಅಂತ ಕರೆಯಲ್ಪಡುವಂತ ವಿಜಯ ರಾಘವೇಂದ್ರ, ಸೊ ಅವರು ಕೂಡ ಅಷ್ಟೇನೆ ಮಗ ಶೌರ್ಯನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಮಗ ಶೌರ್ಯ ಇಂಡಿಪೆಂಡೆಂಟ್ ಆಗಿದ್ದಾರೆ, ಯಾರ ಮೇಲೂ ಕೂಡ ಡಿಪೆಂಡ್ ಆಗ್ತಿಲ್ಲ. ಚೆನ್ನಾಗಿ ಅವರು ಕೂಡ ವ್ಯಾಸಂಗ ಮಾಡಿ ಚೆನ್ನಾಗಿ ಮಾರ್ಕ್ಸ್ ಅನ್ನ ಪಡೆದುಕೊಂಡು ಉತ್ತೀರ್ಣರಾಗಿದ್ದಾರೆ. ಸದ್ಯಕ್ಕೆ ವಿಜಯ ರಾಘವೇಂದ್ರ ಶೂಟಿಂಗ್ ನ ಮುಗಿಸ್ಕೊ ಬಂದ ಮೇಲೆ ಮಗನೊಟ್ಟಿಗೆ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಟಿವಿ ಅಥವಾ ಬೇರೆ ಏನಾದ್ರು ಕಾರ್ಯಕ್ರಮ.